ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಮಲ್ಲನಾಯಕನಹಳ್ಳಿ ಗ್ರಾಮದಲ್ಲಿ ಬಿತ್ತ ಮಂಜಪ್ಪನವರು ತಿಳಿಸಿದಂತೆ, ನಮ್ಮ ಕುರಿ ಹಾವು ಕಡಿದು ತೀರಿಕೊಂಡಿದೆ ಎಂದು ಕೊಟ್ಟೂರಿನ ದನದ ಆಸ್ಪತ್ರೆ ಡಾಕ್ಟರ್ ಚಂದ್ರನಾಯ್ಕರವರಿಗೆ ಫೋನ್ ಮಾಡಿದ್ದಾರೆ. ನನಗೆ ಬರುವುದಕ್ಕೆ ಆಗುವುದಿಲ್ಲ, ನಾನು ಬಂದ ಮೇಲೇನೆ ಆ ಕುರಿ ಫೋಟೋ ತೆಗೆದ ಮೇಲೆ ನಿಮಗೆ ಹಣ ಬರುತ್ತೆ ಎಂದು ಹೇಳುತ್ತಾ ಕಾಲಹರಣ ಮಾಡಿದರು. ನಂತರ ಮರುದಿನ ಬೇರೆಯವರನ್ನ ಕಳಿಸಿ ಫೋಟೋ ತೆಗೆದರೋ ಬಿಟ್ಟರೋ ಗೊತ್ತಿಲ್ಲ. ಆದರೆ ನಮಗೆ ಎಷ್ಟರ ಮಟ್ಟಿಗೆ ನ್ಯಾಯ ದೊರಕುತ್ತದೆ ಎಂಬುದು ನಮಗೆ ತಿಳಿಯದಂತಾಗಿದೆ. ಮತ್ತು ಇವರನ್ನು ಕಂಡು ನಮ್ಮ ಕುರಿಗಳಿಗೆ ಔಷಧಿ ಕೊಡಿ ಸರ್, ಕುರಿಗಳು ಬಹಳ ಸಾಯುತ್ತಿದ್ದಾವೆ ಎಂದು ಕೇಳಿದರೆ ಈತನ ಉತ್ತರ, ನಿಮ್ಮ ಕುರಿ ಎಲ್ಲಿವೆ, ನಾನು ನೋಡೇ ಇಲ್ಲ ಎಂದು ಔಷಧಿ ಕೊಡಲಿಲ್ಲ. ಸುಮಾರು ಕುರಿಗಳು ನಮ್ಮವು ತೀರಿಕೊಂಡವು. ಆದರೆ ಈತನು ವೈದ್ಯನೋ ಹುಚ್ಚನೋ ಒಂದೂ ಗೊತ್ತಾಗ್ತಿಲ್ಲ ನಮಗೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈತನನ್ನು ಬೇರೆ ಕಡೆ ವರ್ಗಾವಣೆ ಮಾಡಿ ನಮಗೆ ನಮ್ಮ ಕುರಿಗಳಿಗೆ ಸರಿಯಾಗಿ ಚಿಕಿತ್ಸೆ ಕೊಡುವ ವೈದ್ಯರನ್ನ ಕೊಡಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ ಎಂದು ಮಂಜಪ್ಪ ರಾಮಪ್ಪ ಮಲ್ಲನಾಯಕನಹಳ್ಳಿ ಮತ್ತಿತರರು ತಿಳಿಸಿದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ನಮ್ಮ ಗಿತ್ತ ಮಂಜಪ್ಪ ಸರ್.
ಹಾಂ ಹಾಂ.
ಮನನಾಯಕನಹಳ್ಳಿ ನಮ್ಮದು.
ಹಾಂ ರೀ, ಏನಾಗಿತ್ತು ರೀ?
ಕುರಿ ಹಾವು ಕಡ್ದು ಸತ್ತತ್ ಬರ್ರಿ ಸರ್, ದಾರ್ ಡಾಕ್ಟ್ರಿಗೆ ಫೋನ್ ಮಾಡಿದ್ರೆ ನಾನು ಊರಾಗಿಲ್ಲ, ನಾನು ಇದ್ದಾಗ ಬಂದು.
ಹಾಂ ರೀ. ಯಾರು ಅವ್ರ ಹೆಸ್ರು?
ಅವ್ರ ಹೆಸರು ಗೊತ್ತಿಲ್ಲ ಸರ್. ಗೌರ್ಮೆಂಟ್ ಡಾಕ್ಟ್ರಿಗೆ ಮಾಡಿದ್ವಿ ನಾವು.
ಹ್ಞೂ.
ಕೊಟ್ಟೂರು ದಂದ ಆಸ್ಪತ್ರೆ ಡಾಕ್ಟ್ರಿಗೆ.
ಹಾಂ.
ಬರ್ರಿ ಸರ್, ನಿಮ್ಮ ಕೈ ಮುಗಿತೀವಿ, ನಾವು ಬಡವರು, ಹಿಂಗೆ ಮಾಡಿದ್ರೆ ಹೆಂಗೆ ಅನ್ಯಾಯ ಆಗ್ತೈತೆ, ಇಪ್ಪತ್ತು ಸಾವಿರ ರೂಪಾಯಿ ಕುರಿ ಅಂದ್ರೆ.
ಹ್ಞೂ.
ಏ ನಾನು ಬಂದಾಗ ನಾನು ಬಂದಾಗ ನಾನು ನಾಳೆ ಬರ್ತೀನಿ, ನಾಳೆ ಬಂದಾಗ ಮಾಡ್ತೀನಿ ನಿನಗೆ, ನಂದಿಲ್ಲ ಅಂತಂದ್ರೆ ಔಷಧ ಕೊಡಂಗಿಲ್ಲ ಸರ್, ಒಂದು ಏನದು ಕೊಡಂಗಿಲ್ಲ.
ಹ್ಞೂ.
ನಮ್ಮ ಕುರಿ ಜಗ್ಗಿ ಸತ್ತವು ಸರ್.
ಹ್ಞೂ.
ಬಡವ್ರು ನಾವಂತ ಹೇಳಿದ್ರೆ ನಮ್ಮನ್ನು, ಏ ನಾನೇನು ಮಾಡೋಕ್ಕಯ್ಯ, ನಾನು ಊರಿಗೆ ಹೋಗೀನಿ, ನಾನು ಆಫೀಸಾಗಿದ್ದಾಗ ಆ ದಿನ ಊರಿಗೆ ಹೋದ್ರೆ ಹೆಂಗೆ ಸರ್ ನಾವು ಬಡವ್ರು ಬದುಕೋದು ಹಿಂಗೆ?
ಹ್ಞೂ. ಅಲ್ಲ, ಈಗ ಅವ್ರು ಇಲ್ಲಿದ್ರೆ ಅವು ಯಾರನ್ನಾರು ಅವ್ರು ಇನ್ನು ಕೆಳಗಡೆ ಕಳಿಸ್ಬೋದ?
ಹಾಂ, ಅವ್ರು ಬೇರೆ ಬೇರೆಯವ್ರನ್ನ ಕಳ್ಸಂದ್ರೆ ಅವ್ರು ಬಂದ್ರೆ ರೊಕ್ಕ ಬರೋದಿಲ್ಲ ನಿನಗೆ, ನಾನು ಬಂದಾಗ ರೊಕ್ಕ ಬರೋದು ಅಂದಾಗ ಇವಾಗ ಅವ್ರನ್ನೇ ಕಳಿಸ್ಯಾನ ಸರ್.
ಹಾಂ ಹಾಂ.
ಹಾಂ ಅವ್ರು ಬೇರೆಯವ್ರು ಬಂದಾರೆ ಸರ್.
ಇವಾಗ ಅವರು ಬಂದಾರ ಬಂದು?
ಆತ ಆತ ಬರ್ತನಂತನು ಬಂದಿಲ್ಲ ಸರ್.
ಹಾಂ.
ನಮಗೆ ನಾಯಿ ಓದ್ಸೋಕೆ ಬ ಬರ್ರಿ ಸರ್ ಸ್ವಲ್ಪ, ನಾವು ಬಡವ್ರು ಅಂದ್ರೆ ನಾಯಿ ಎಲ್ಲಿ ಸಿಗ್ತದೆ ಸರ್? ಇದು ಅನ್ಯಾಯ ಆಸ್ಪತ್ರೆ ಅಂತ.
ಹಾಂ ಹಾಂ.
ಹಾಂ, ದ ಸುಮ್ಮನೆ ನಾವು ನೋಡ್ರಿ ಸರ್, ಬಡವ್ರಿಗೆ ಅನ್ಯಾಯ ಆಗ್ತೈತೆ, ನಿಮ್ಮಂಥವ್ರು ತಿಳಿದಂಥವ್ರು ನೋಡ್ರಿ ಸರ್, ಬರ್ರಿ ಸರ್ ಅಂದ್ರೆ ಬರಂಗಿಲ್ಲ ಆತ.
ಹಾಂ.
ಹ್ಞೂ, ನಾನೇ ನೀನು ಬೇಕಾದ ಹೋಗಿ ಮಾಡ್ಕೊ ಹೋಗು, ನಾನೇನು ಮಾಡಕ್ಕೆ ಹೋಗು ಅಂತ.
ಹ್ಞೂ. ಫೋನ್ಯಾಗ ಹಿಂಗೆ ಅಂದ್ರಾ?
ಹ್ಞೂ, ಫೋನಿಗೆ ಹಿಂಗಂದ್ರೆ ಸರ್.
ಹಾಂ ಹಾಂ.
ಅಂದಾಗ ನಾ ನಾನು ಬರತಕ್ಕನ ಯಾರು ಬಂದ್ರೆ ರೊಕ್ಕ ಬರೋದಿಲ್ಲ ನಿನ್ಗೆ ಅಂತಂದನು.
ಹ್ಞೂ.
ಅವ್ರನ್ನೇ ಕರೆ ಕಳಿಸ್ಯಾನ ಸರ್, ಬೆದ್ಲರ್ನೇ ಕಳಿಸ್ಯಾನ ಮತ್ತೆ ಅವ್ರು ತಳಗಿದ್ದವ್ರನ್ನ.
ಹಾಂ ಹಾಂ.
ನಾವು ಅದು ನೋಡ್ರಿ ಸರ್, ಸ್ವಲ್ಪ ಬೇರೆ ಕಡೆಗೆ ಬೇರೆಯವ್ರನ್ನ ಒಳ್ಳೆಯವ್ರನ್ನ ಹಾಕ್ರಿ ಸರ್, ಸ್ವಲ್ಪ ಜನರಿಗೆ ನಾಲ್ಕು ಗೊತ್ತಾಗಲಿ ಬಡವ್ರದ್ದು ಏನು ಅನ್ನೋದು ವಿಷಯ ಅನ್ನೋದು. ನಾವು ಹಗಲು ರಾತ್ರಿ ಮಳೆ ನಿದ್ದೆ ಇಲ್ದಂಗೆ ಕಾಯ್ತೀವಿ ಸರ್ ಕುರಿ. ಮತ್ತೇನು ಮಾಡ್ತೀವಿ, ಸಿಡ್ಲು ಹೊಡಿತಿರ್ತಾವೆ, ಏನಾನ ಬಾ ಅಂದ್ರೆ ಬರಂಗಿಲ್ಲ ಸರ್ ಆತು. ಇದ್ರಂತೂ ಒಂದು ಇಪ್ಪತ್ತು ಕುರಿ ಸತ್ರು ಕೂಡ ಬರಲಿಲ್ಲ ಸರ್ ನಮ್ಮ ಮೊದಲು.
ಹ್ಞೂ, ಏನಾಯ್ತು ಸತ್ತದಣ್ಣ ಇಪ್ಪತ್ತು ಕುರಿ?
ಅಮ್ಮ ಅಮ್ಮ ಕಾಣಿಸ್ಕೊಳೋದು ಸರ್, ಅಮ್ಮ ಕಾಣಿಸ್ಕೊಳೋದು ಆರಾಮಿದ್ದಲ್ಲ, ಸಾಣಿಕೆ ಕೊಡಂದ್ರೆ ಕೊಡಲಿಲ್ಲ, ಎಲ್ಲ ಸತ್ತವು ಸರ್.
ಹ್ಞೂ. ಹ್ಞೂ.
ರಾಮಪ್ಪ.
ಹಾಂ ರೀ, ಏನಾಗಿತ್ತು ರೀ?
ಹಾವು ಕಡ್ದತ್ತು ರೀ ಅದು.
ಹಾಂ ಹಾಂ.
ಹಾವು ಕಡ್ದತ್ತು. ಅದು ಹಾವು ಕಡಿಯೋದು ನಾವು ನೋಡೀವಿ ರೀ, ನೋಡೀವಿ.
ಹಾಂ.
ಆಮೇಲೆ ಕಡೆ ಡಾಕ್ಟ್ರಿಗೆ ಫೋನ್ ಮಾಡೀವಿ, ಹಿಂಗೆ ಹೋಗೈತೆ ಬರ್ರಿ ಅಂತಂದು. ಅವ್ರು ಬರಲಿಲ್ಲ ರೀ. ಫೋನ್ ಮಾಡಿದ್ರು ಕೂಡ ಫೋನ್ ಮಾಡಿದ್ರು ಕೂಡ ಬರಲಿಲ್ಲ ರೀ.
ಹಾಂ.
ಆಮೇಲೆ ಕಡೆಗೆ ನಾವು ಮುಂಜಾನೆ ಬರ್ತೀವಿ, ಬೆಳಗ್ಗೆ ಬರ್ತೀವಿ, ಹಂಗೆ ಚೀಲ್ದಾಗ ಕಟ್ಟಿಡು ಅಂದ್ರೆ ಮುಂಜಾನೆ ಒಂಬತ್ತು ಗಂಟೆಗೆ ಬರ್ತೀವಿ ಅಂದ್ರೆ ಇನ್ನಾದರೂ ಬಂದಲ್ಲ ರೀ.
ಹ್ಞೂ.
ಬೇರೆಯವ್ರನ್ನ ಕಳ್ಸ್ಯಾರ ರೀ ಅವರು.
ಹಾಂ ಹಾಂ.
ನಾವು ಏನು ಮಾಡೋಣ ರೀ, ಬೇರೆ ಅದನ್ನ ಕಾಯ್ಕೊಂತ ಕುಂದ್ರಣ, ಇನ್ನಿದ್ದೇವೆ ನೋಡೋಣ, ಕೆಲಸ ಮಾಡೋಣ. ನೋಡಿರಿ ಒಂದು ಸ್ವಲ್ಪ ಯಾವ ಔಷಧಿನೂ ಕೊಡೋಂಗಿಲ್ಲ, ಮತ್ತೊಂದು ಇಲ್ಲ.
ಏನು ಮಾಡಕ್ಕೆ ರೀ?
ಈ ಡಾಕ್ಟ್ರ್ ಬಂದಲ್ಲಿಂದ ಹಂಗೈತಾ, ಹಿಂದಿಲಿಂದಲೇ ಹಿಂಗೈತೆ ರೀ?
ಈ ಡಾಕ್ಟ್ರ್ ಬಂದಾಗ್ಲತ್ತ ಹಿಂಗಾಯ್ತು ರೀ. ಹಿಂದೆಲ್ಲಿದ್ದ ಅವರೆಲ್ಲ ಬರ್ತಿದ್ರು ರೀ ಅವರು.
ಹಾಂ ಹಾಂ.
ಹ್ಞೂ ರೀ.
ಇವ್ರು ಬರ್ತಾಯಿಲ್ಲ ಫೋನ್ ಮಾಡಿರಿ.
ಹ್ಞೂ ರೀ, ಬರ್ತಾ ಇಲ್ಲ ರೀ ಫೋನ್ ಮಾಡಿದ್ರೆ.
ಓಕೆ. ಏನಾಗಿದೆ?
ಗೌರ್ಮೆಂಟ್ ಆಸ್ಪತ್ರೆಗೆ ಒಯ್ದ್ರಿ ಸರ್.
ಹಾಂ.
ಗುಳಿಗೆ ಕೊಡ್ರಿ, ಕುರಿ ಕೆಮ್ತಾವ ಅಂದ್ರೆ, ನಿನ್ನ ಕುರಿ ಎಲ್ಲಿ ಅದಾವ, ನಿನ್ನ ಕುರಿ ಇಲ್ಲಿಲ್ಲ, ನಾನು ಬಂದಾಗ ಊರಾಗ ಎಲ್ಲಿ ಅದಾವ? ನಾನು ಊರಾಗ ಅದೀನಿ ರೀ ಪ್ರೆಸೆಂಟ್, ಮನ ನಾಯಕನಾಗ ಅದೀನಿ ಸರ್.
ಹಾಂ ಹಾಂ.
ಗಿತ್ತ ಮಂಜಪ್ಪ ಅಂದ್ರೆ ನನ್ಗೆ ಹೇಳ್ತಾರೆ, ನೀನು ಆಡ ಹುಡುಗನ ಕೇಳಿದ್ರೆ ಹೇಳ್ತಾರೆ, ನನ್ನ ಕುರಿ ಭಾಳ ದಿನದಿಂದ ಅದಾವ, ಒಂದು ಒಂದು ನೂರು ಕುರಿ ಅದಾವ ಸರ್.
ಹ್ಞೂ. ಎಷ್ಟು ಅದಾವೆ ರೀ? ಹಾಂ ಹಾಂ.
ನೂರು ಕುರಿ ಅದಾವ, ಏನು ಕೊಡಲಿಲ್ಲ, ಸಣ್ಣ ಒಂದು ಕೊಡಂದ್ರೆ ಕೊಡಲಿಲ್ಲ, ಏನು ಮಾಡಲಿಲ್ಲ. ಆತನ ಜಾಣ ಹುಚ್ಚು ನನಗೆ ಅದು ಗೊತ್ತಾಗಲಿಲ್ಲ. ಅಗರ ಬೊಮ್ಮಳಗೆ ಹೋದೆ, ಆತ ಕೊಡ್ಲದಕ್ಕೆ ಗೌರ್ಮೆಂಟ್ ಡಾಕ್ಟ್ರ್ ಆಸ್ಪತ್ರೆ ಹತ್ರ ಹೋದ್ರು, ನಾವು ಬಡವ್ರು ಸರ್ ಕೊಡ್ರಿ ಸರ್ ಅನ್ನೋಕೆ ಅವರು ಪಾಪ ಧರ್ಮರಾಯಲಿಂದ ಕೊಟ್ಟರು ಸರ್.
ಹ್ಞೂ.
ನಾವು ಅವ್ರು ತಂದು ಟೂಬು ನಮಗೆ ಕುರಿಗೆ ವಾಸಿಯಾಗ್ಯಾವ ಸರ್ ಅಗರ ಬೊಮ್ಮಳ್ಳಿ ಡಾಕ್ಟ್ರು.
ಹಾಂ, ಇಲ್ಲಿ ಕೇಳಿದ್ರೆ ಏನು ಕೊಡಲಿಲ್ಲ.
ಇಲ್ಲೇನು ಕೇಳಿದ್ರೆ ಕೊಡಲಿಲ್ಲ ಸರ್. ಇಲ್ಲೇನು ಜಾಣ ದಡ್ಡ ಅದು ನಿನ್ಗೆ ಗೊತ್ತಾಗವಲ್ಲ ಸರ್, ಯಾರಿಗೆ ಕೊಡ್ತಾನೆ ಯಾರಿಗೆ ಬಿಡ್ತಾನೆ ಗೊತ್ತಿಲ್ಲ ನಮಗಂತ. ನಮಗೆ ಹೋದ್ರೆ ಕಿವ್ಯಾಗ ಹಾಕ್ಕೊಳೋದಲ್ಲ.
ಹ್ಞೂ ಹ್ಞೂ.
ಆತನ ಸೌಕರ್ಯಕ್ಕೆ ಆತನೇ ಮಾಡ್ತಾನೆ, ಆತ ನಮಗೇನು ಅನ್ನೋದು ಕೊಡಲಿಲ್ಲ ಸರ್. ಏನು ನಿನ್ನೆ ನಿನ್ನ ಹೆಸ್ರೇನು ಅಂತ ಅಂತ ಹೇಳ್ತಾನೆ ಸರ್.
ಹ್ಞೂ.
ನಾನೆಲ್ಲ ಹೇಳಿದೆ, ಏನಿಲ್ಲ ನನ್ನ ಹೆಸ್ರು ಮನಕ್ ಮಂಜಪ್ಪ ಅಂದ್ರೆ ಹೇಳ್ತಾರೆ, ನೀನು ಯಾರನ್ನ ಕೇಳು, ಕುರಿ ಅದಾನ ನಾವು ನೂರು ಕುರಿ ಅದಾವ ಅಂದ್ರೆ ಆತ ಏನನ್ನೋದು ಕ್ರಮ ತಗೊಳವಲ್ಲ ಸರ್. ಒಂದು ಏನು ಟೂಬ್ ಕೇಳಿದ್ರೆ ಕೊಟ್ಟಿಲ್ಲ ಸರ್.
ಹ್ಞೂ.
ಹ್ಞೂ
ಈಗ ಈ ಕುರಿಗೆ ಫೋನ್ ಮಾಡಿ ಯಾವಾಗಲಿಂದ ಬಂದಿಲ್ಲ ರೀ?
ನಿನ್ನೆ ಫೋನ್ ಮಾಡಿದ್ವಿ ಸರ್.
ಹ್ಞೂ.
ನಿನ್ನೆ ಫೋನ್ ಮಾಡಿದ್ರೆ ನಾನು ಬಂದಾಗ ನಿನಗೆ ದುಡ್ಡು ಬರೋದು, ನಾನು ಬಂದ ಬರೋದಿಲ್ಲ ಅಂತ ಹೇಳಿದೆ. ಮತ್ತು ಇವಾಗ ಬದ್ಲಾರ್ನ ಕಳಿಸ್ಯಾನ ಸಾತನ, ಆತ ಬರ್ತೀನಿ ಅಂದನು ಬರಲಿಲ್ಲ. ಬದ್ಲಾರ್ನ ಮತ್ತೆ ಅವ್ರು ತೆಳಗಿದ್ದಾರನ್ನ ಕಳ್ಸಿ, ನಿನ್ನೆ ಅವ್ರು ಇದ್ದರು ಕೂಡ ಅವ್ರು ಬರೋದಿಲ್ಲ, ನಾನು ಬಂದಾಗ ಬರ್ತೀನಿ ಅಂದನ. ಇವಾಗ ಬೇರೆಯವ್ರನ್ನ ಕಳಿಸ್ಯಾನ ಸರ್. ಯಾವ ನಮ್ಮ ಕಣ್ಣೆದುರಿಗೆ ಕಡ್ದದ ಸರ್ ನಾಗರಾವ್.
ಓಕೆ.